ಇವುಗಳನ್ನು ಹನಿ ಪಾಟ್ಸ್ ಮತ್ತು ಕ್ಯಾಂಡಿ ಆ್ಯಂಟ್ಸ್ ಅಂತ ಕರೀತಾರೆ. ಇವುಗಳು ಜಗತ್ತಿನ ಅತಿ ಯುನಿಕ್ ಹಾಗೂ ಸಿಹಿ ಇರುವೆಗಳಾಗಿವೆ. ಇವುಗಳಲ್ಲಿ ಕೆಲವೊಂದು ಇರುವೆಗಳು ಸ್ಪೆಷಲ್ ಇರುವೆಗಳಾಗಿರ್ತವೆ. ಅಂದರೆ ಅವು ಬೇರೆ ಇರುವೆಗಳಿಗಿಂತ ದೊಡ್ಡದಾಗಿರುತ್ತವೆ. ಇವುಗಳ ಕೆಲಸ ಇಷ್ಟೇ, ಸಿಹಿ ದ್ರವವನ್ನು ಕುಡಿದು ತನ್ನ ಹೊಟ್ಟೆಯಲ್ಲಿ ಸ್ಟೋರ್ ಮಾಡಿ ಇಟ್ಟುಕೊಳ್ಳುವುದು. ಈ ಇರುವೆಗಳು ತನ್ನನ್ನು ತಾನು ಫುಡ್ ಬ್ಯಾಂಕ್ ಥರ ಮಾಡಿಕೊಂಡು ತಿಂಗಳುಗಳ ಕಾಲ ಮನೆಯಲ್ಲೇ ಇರ್ತವೆ. ಆ ಟೈಮಲ್ಲಿ ಬೇರೆ ಇರುವೆಗಳಿಗೆ ಊಟದ ಕೊರತೆ ಆದರೆ ಈ ಇರುವೆಗಳು ತಮ್ಮ ಫುಡ್ ಬ್ಯಾಂಕಿನಿಂದ ಹನಿ ಹನಿಯಾಗಿ ತನ್ನ ಬಾಯಿಯ ಮೂಲಕ ಬೇರೆ ಇರುವೆಗೆ ಅದನ್ನು ಟ್ರಾನ್ಸ್ಫರ್ ಮಾಡುತ್ತವೆ. ನಿಮಗೆ ಅನಿಸ್ಬೋದು, ಈ ಇರುವೆಗಳಲ್ಲಿ ಈ ಲಿಕ್ವಿಡ್ ಎಲ್ಲಿಂದ ಬಂತು ಅಂತ. ಇದು ಬೇರೆ ಸತ್ತ ಪ್ರಾಣಿಗಳ ಅಥವಾ ಹುಳದಿಂದ ಹೀರಿಕೊಂಡ ಜ್ಯೂಸ್ ಆಗಿದೆ. ಈ ಇರುವೆಗಳು ಈ ಜ್ಯೂಸನ್ನು ತನ್ನಲ್ಲಿ ಸ್ಟೋರ್ ಮಾಡುವುದರಿಂದ ಇವುಗಳಿಗೆ ಬೇರೆ ಇರುವೆಗಳಿಂದ ರಾಜ ಮರ್ಯಾದೆನೇ ಸಿಗುತ್ತೆ. ಆದರೆ ಕೆಲವೊಂದು ಕೆಟ್ಟ ಮನುಷ್ಯರು ಇವುಗಳ ಫುಡ್ ಬ್ಯಾಂಕನ್ನೇ ತಿಂತಾರೆ. ಈ ವಿಷಯ ನಿಮಗೆ ಮೊದಲೇ ಗೊತ್ತಿತ್ತಾ? ಕಮೆಂಟ್ ಮಾಡಿ ತಿಳಿಸಿ.